ವಿಡಿಯೋ ಲೇರೆಗೆ.
ನಾರಾಯಣ ಕೋರ್ಟ್ ಆಯ್ತು, ನೀವು ಅಲ್ಲೇ ಇರಿ ಸರ್, ನಾ ಅದೇ ತೋರಿ ಸ್ವಲ್ಪ ವಿಡಿಯೋ. ಹಾಂ, ಇಲ್ಲ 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 ಇಲ್ಲ, ನಾರಾಯಣ ಇಲ್ಲೇ ಅದ. ಅಲ್ಲೇ ಅಲ್ಲಿ ಇಲ್ಲ, ಇಲ್ಲೇ ಒಂದೇ ಕಡೆ. ಹಾಂ, ನೀವು ಅಲ್ಲೇ ಇರಿ.
ಇದು ಸ್ಕಿನ್ ಪ್ಲೇಟ್ ಹೈಟು ಅದು 12 ರುಪೀಸ್ ಸರ್.
4 ಅಡಿ ಬರುತ್ತೆ, 4 ಅಡಿ.
4 ಅಡಿ ಬರುತ್ತಲ್ಲ.
ಅಂಥವು 5 ಪೀಸ್ ಇಳಿಸ್ತಾರೆ. ಅವಾಗ 6.25 total height of the gate ಬರುತ್ತೆ.
ಅಲ್ಲ.
ಎರಡು ಕೊಟ್ಟರೆ.
ಹೌದು ಸರ್.
ಈಗ ಪ್ಲೇಟ್ ಥಿಕ್ನೆಸ್ ಎಷ್ಟು ಕೊಟ್ಟಿರಿ? ಪ್ಲೇಟ್ ಥಿಕ್ನೆಸ್ ಎಷ್ಟು ಕೊಟ್ಟಿರಿ?
ಅಲ್ಲಲ್ಲ, ಇದು
ಸ್ಕಿನ್ ಪ್ಲೇಟಿಗೆ ಬಂದು 16 mm.
ಹಾಂ ಹಾಂ
ಇದು 10 mm web sir. Flange ಬಂದು 20.
20 mm flange, 20 mm. ಈಗ ಇಲ್ಲಿ ನೀವು ಇಲ್ಲಿ ಮೂರು ರೆಡಿ ಮಾಡ್ತೀವಿ.
ಹೌದು ಸರ್.
ಹಿಂದ್ ಬರ್ರಿ. ಕ್ರೇನಿಂದ ಹಿಂಗೆ ಲೆವೆಲ್ ಮಾಡ್ಕೊಂಡು ಹಿಂಗೆ ಕೆಳಗೆ. ನಿನ್ನೆ ಅದನ್ನು ಪ್ಲಾನ್ ಮಾಡ್ತಾ ಇದ್ದೆ. ನೋಡೋಣ. ಆಯ್ತು, ನಿಮ್ದೊಂದು ಸ್ಪೀಡ್ ಆಗಲಿ. ನಾವು ಆಲ್ಟರ್ನೇಟಿವ್ ಪ್ಲಾನ್ ಮಾಡಕತ್ತೀವಿ. ಏನಾದರೂ ಒಂದು ಒಟ್ಟ ನಿಮಗೆ ನೀರು ಮುಗಿಸ್ಬೇಕು, ನೀರು ಮುಗಿಸ್ಬೇಕು ಅರ್ಜೆಂಟ್. ಭಾಳ ಈಗ ನಾನು ನಿಮ್ಗೆ ಹೇಳಿದ್ದೆಲ್ಲ, ಇಲ್ಲಿ ಇದೊಂದೊಂದು ಕೆಲಸ, ಇನ್ನು ಇಲ್ಲಿ ಮೂರು, ಅಲ್ಲಿ ಎರಡು, ಇಲ್ಲಿ ಹೊಸಳ್ಳಿ ಹತ್ರ.
ಅಲ್ಲಿ ಒಂದು.
ಹಾಂ, ಅದೇ ಒಂದು ಇಂಜಿನಿಯರಿಂಗು.
ಹಿಂದೂಸ್ತಾನ್ ಇಂಜಿನಿಯರ್.
ಹಿಂದೂಸ್ತಾನ್ ಇಂಜಿನಿಯರಿಂಗ್ದಾಗ ಎರಡು ಮಾಡಿಸ್ತಾ ಇದ್ದೀವಿ. ನಾರಾಯಣ ಇಂಜಿನಿಯರಿಂಗ್ ಒಳಗೆ ಮೂರು ಮಾಡಿಸ್ತಾ ಇದ್ದೀವಿ.